ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವಣ್ಣನವರು ಹೇಳುವಂತೆ, ಇಂದ್ರಿಯಗಳ ತಡೆದರೆ ಹೊಂದುವವು ದೋಷಗಳು, ಮುಂದೆ ಬಂದು ಕಾಡುವವು ಪಂಚ ಇಂದ್ರಿಯಗಳು. ರತಿ ಪತಿ ಸುಖ ಭೋಗವ ಬಿಟ್ಟರೆ ಸಿಂಧು ಬಲ್ಲಾಳರು. ರತಿ ಪತಿ ಸುಖ ಭೋಗವ ಬಿಟ್ಟರೆ, ಎಷ್ಟು ಚಲೋ ಪ್ರಶ್ನೆಯನ್ನು ಮಾಡ್ತಾರೆ. ನಿಮ್ಮ ಮುಟ್ಟಿ ಪರಸ್ತ್ರೀಯರಿಗೆ ಎಳಸಿದರೆ ನಿಮ್ಮಾಣೆ ಕೂಡಲ ಸಂಗಮ ದೇವ. ಬ್ರಹ್ಮಚರ್ಯದ ಬದುಕಿನ ಪವಿತ್ರತೆಯನ್ನ, ಹೆಣ್ಣಿನ ಮೇಲೆ ಆಗುವಂತ ದಬ್ಬಾಳಿಕೆ ಅತ್ಯಾಚಾರವನ್ನ ತಡೆಯುವಂತ ಜೀವನದ ಸೂಕ್ಷ್ಮವನ್ನ ಅತ್ಯಂತ ಪ್ರಾಮಾಣಿಕವಾಗಿ ಚಿಂತನ ಮಾಡಿದವರು ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರು. ಅನುಭವ ಮಂಟಪದೊಳಗೆ ಬಹಳ ಸೂಕ್ಷ್ಮ ಅವರ ಉದ್ದೇಶ ನೋಡಿ. ಸಂಸಾರ ಧರ್ಮವನ್ನ ಅವರು ಅಲ್ಲಗಳೀಲಿಲ್ಲ. ಒಂದು ಪ್ರಸಂಗ ಬರ್ತದೆ ಅನುಭವ ಮಂಟಪದೊಳಗ. ಅಲ್ಲಮ ಪ್ರಭುದೇವರು ಶೂನ್ಯ ಪೀಠದ ಮೇಲೆ ಕೂತಿರ್ತಾರೆ. ಆ ಅನುಭವ ಮಂಟಪದೊಳಗೆ ಏಳ್ನೂರ ಎಪ್ಪತ್ತು ಜನ ಎಲ್ಲ ಶರಣ ದಂಪತಿಗಳು. ಇಡೀ ಅನುಭವ ಮಂಟಪದಲ್ಲಿ ನಮಗೆ ಸಿಗುವಂತ ಸನ್ಯಾಸಿ ವರ್ಗದವರು ಯಾರು ಅಂದ್ರೆ ಒಬ್ಬ ಅಲ್ಲಮ, ಇನ್ನೂ ಗೃಹಸ್ಥ ಧರ್ಮಕ್ಕೆ ಕಾಲಿಡದೆ ಇರುವಂತ ಚನ್ನಬಸವಣ್ಣ, ವೈರಾಗ್ಯವನ್ನ ತಾಳಿರುವಂತ ಗಟ್ಟಿವಾಳಯ್ಯ, ಉಡತಡಿಯ ಅಕ್ಕ ಮಹಾದೇವಿ, ಇವರು ಕೆಲವರು ಮಾತ್ರ ಸಿಗ್ತಾರೆ ವಿನಃ ಉಳಿದವರೆಲ್ಲ ಶುದ್ಧ ಗೃಹಸ್ಥರಾಗಿದ್ರು, ಶರಣ ದಾಂಪತ್ಯದ ಬದುಕನ್ನ ಕಳೆದ್ರು. ಹಾಗಾಗಿ ಶೂನ್ಯ ಪೀಠದ ಮೇಲೆ ಕೂತಿರುವಂತಹ ಅಲ್ಲಮ ಪ್ರಭುದೇವರು ಬಸವಣ್ಣನವರನ್ನ ಕುರಿತಾಗಿ ಪ್ರಶ್ನೆ ಕೇಳ್ತಾರ. ಅಪ್ಪ ಬಸವೇಶ, ಈ ಜಗತ್ತಿನೊಳಗೆ ಎಲ್ಲರೂ ಗಂಡ ಹೆಂಡತಿ ಅಂತ ತಿಳ್ಕೊಂಡು ಮದುವೆ ಆಗ್ಯಾರ. ಇಲ್ಲಿಯೂ ಕೂಡ ಶರಣರು ಮದುವೆಯಾಗಿ ಶರಣ ದಂಪತಿಗಳಾಗಿ ಅನುಭವ ಮಂಟಪದೊಳಗೆ ಕುಂತಾರ. ಇವರು ಯಾವ ಉದ್ದೇಶಕ್ಕಾಗಿ ಸಂಸಾರ ಧರ್ಮವನ್ನ ಸ್ವೀಕಾರ ಮಾಡ್ಯಾರ ಅಂತ ಪ್ರಭುದೇವರು ಪ್ರಶ್ನೆ ಮಾಡಿದಾಗ ಅಪ್ಪ ಬಸವಣ್ಣನವರು ಬಹಳ ಸುಂದರವಾದ ಉತ್ತರವನ್ನು ಕೊಟ್ಟಾರ. ಅವ್ರು ಹೇಳ್ತಾರೆ, ಹುಳಿ ಬಿಡಿದು ಘೃತವ ಕಾಣುವಂತೆ, ಹುಳಿ ಬಿಡಿದು ಘೃತವ ಕಾಣುವಂತೆ, ಅಕ್ಷರವಿಡಿದು ವಿದ್ಯೆಯ ಅರಿವಂತೆ, ಅನ್ನವ ಭೋಗಿಸಿ ಚೈತನ್ಯವಾ ಕೊಂಬಂತೆ, ಅನ್ನವ ಭೋಗಿಸಿ ಚೈತನ್ಯವಾ ಕೊಂಬಂತೆ ನಮ್ಮ ಕೂಡಲ ಸಂಗನ ಶರಣರು ಸತಿ ಪಿಡಿದು ನಿರ್ವಾಣ ಸತಿಯ ಕಾಣುವರು ಪ್ರಭುವೇ. ಎಷ್ಟು ಚಂದ ಉತ್ತರ ಕೊಟ್ಟಾರ ನೋಡಿ. ಅಲ್ಲಮರ ಪ್ರಶ್ನೆ, ಇವರೇನು ಮದುವೆ ಆಗಿ ಈ ಅನುಭವ ಮಂಟಪದೊಳಗ ಶರಣರು ಶರಣ ದಂಪತಿಗಳಾಗಿ ಏನು ಕುಂತಾರ, ಇವರು ಎಲ್ಲರಂಗ ಮದುವೆ ಆಗ್ಯಾರೋ, ಇವರ ಮದುವೆಗೆ ಇವರ ಗೃಹಸ್ಥ ಜೀವನಕ್ಕೆ ಏನಾದ್ರೂ ವಿಶೇಷ ಅರ್ಥ ಇದೆಯೋ ಅಂತ ಕೇಳಿದಾಗ ಈ ನಾಲ್ಕು ಸಾಲಿನ ಅಪರೂಪದ ಅನುಭವದ ಮಾತನ್ನ, ಶರಣರ ಬದುಕನ್ನ ಬಿಚ್ಚಿಡ್ತಾರೆ ಬಸವಣ್ಣನವರು. ಮೊದಲ ಮಾತು, ಹುಳಿ ಬಿಡಿದು ಘೃತವ ಕಾಣುವಂತೆ. ಘೃತ ಅಂದ್ರೆ ತುಪ್ಪ. ಒಬ್ಬ ತಾಯಿ ಹಾಲನ್ನು ಹಿಂಡಿಕೊಂಡು ಅದನ್ನು ಚೆನ್ನಾಗಿ ಕಾಯಿಸಿ ಅದು ಮೂರು ಬಾರಿ ಉಕ್ಕು ಬಂದ ಮೇಲೆ ಅದು ಸ್ವಲ್ಪ ತಣ್ಣಗಾಗುವವರೆಗೆ ಇಟ್ಟು ಅದು ಉಗುರು ಬೆಚ್ಚಗೆ ಇರುವಾಗ ಆ ಹಾಲಿನ ಪಾತ್ರೆಗೆ ಹೆಪ್ಪನ್ನ ಹಾಕ್ತಾಳೆ. ಹೆಪ್ಪನ್ನ ಹಾಕುವ ಉದ್ದೇಶ ಅದು ಮೊಸರಾಗಬೇಕು, ಮೊಸರಿನ ಮೂಲಕ ಅದು ಮಜ್ಜಿಗೆಯಾಗಬೇಕು, ಮಜ್ಜಿಗೆಯೊಳಗ ನವನೀತ ಬರಬೇಕು, ಬೆಣ್ಣೆ ಬರಬೇಕು. ಆ ಬೆಣ್ಣೆಯನ್ನ ಕಾಯಿಸಿದಾಗ ಅದರಲ್ಲಿ ಘೃತ ತುಪ್ಪ ಸಿಗಬೇಕು ಅಂತ ಅವಳ ಅಪೇಕ್ಷೆ ಇದೆ. ಎಷ್ಟು ಚಂದ ಹೇಳ್ತಾರೆ ಬಸವಣ್ಣನವರು, ಹುಳಿ ವಿಡಿದು ಘೃತವ ಕಾಣುವಂತೆ. ಹುಳಿ ಹಾಕುವ ಉದ್ದೇಶ ತುಪ್ಪ. ತುಪ್ಪವಾದ ಮೇಲೆ ಮರಳಿ ಅದು ಯಾವ ರೂಪವನ್ನು ಪಡೆಯೋದಿಲ್ಲ. ದೇವರು ಮಾಡಿದ ಸೃಷ್ಟಿಯಲ್ಲಿ ಒಂದು ಹಸು, ಒಂದು ಆಕಳು ಕಸವನ್ನ ತಿಂದು ರಸವನ್ನ ಮಾಡಿಕೊಂಡು ಅಮೃತದಂತ ಹಾಲನ್ನು ಕೊಡ್ತದ. ಹಾಲು ಪಂಚಾಮೃತವಾಗಿ ಈ ಜಗತ್ತಿಗೆ ಉಪಯೋಗಕ್ಕೆ ಬರ್ತದ. ಹಾಲು, ಹಾಲಿನ ಜೊತೆಗೆ ಮೊಸರು, ಮೊಸರಿನ ಜೊತೆಗೆ ಮಜ್ಜಿಗೆ, ಮಜ್ಜಿಗೆಯ ಜೊತೆಗೆ ಬೆಣ್ಣೆ, ಬೆಣ್ಣೆಯ ಜೊತೆಗೆ ತುಪ್ಪ. ಇವು ದೇವರು ಮಾಡಿದ ಪಂಚ ಅಮೃತಗಳು. ಇವು ನಾವು ಮಾಡೋದಿಲ್ಲ. ಇದು ನಿಸರ್ಗ, ಇದು ನ್ಯಾಚುರಲ್ ಟ್ರುತ್, ಇದು ಇದು ನಿಸರ್ಗದ ಸತ್ಯ. ಎಷ್ಟು ಅದ್ಭುತ! ಒಂದಕ್ಕಿಂತ ಒಂದು ರುಚಿ ಭಿನ್ನ. ಹಾಲಿನ ರುಚಿ ಬೇರೆ, ಮೊಸರಿನ ರುಚಿ ಬೇರೆ, ಮಜ್ಜಿಗೆಯ ರುಚಿ ಬೇರೆ, ಬೆಣ್ಣೆಯ ರುಚಿ ಬೇರೆ. ತುಪ್ಪವಾದ ಮೇಲೆ ಅದು ಪರಮಾಮೃತ.
ವಿಚಾರ ಮಾಡುವಂತ ಮಾತುಗಳು ಇವೆಲ್ಲ ಔಷಧೀಯ ಗುಣಗಳನ್ನು ಹೊಂದಿರುವಂತ ದೇವರು ಮಾಡಿದ ಅಮೃತಗಳು. ಹಾಗಾಗಿ ಹುಳಿ ವಿಡಿದು ಘೃತವ ಕಾಣುವಂತೆ, ತುಪ್ಪವನ್ನ ಕಾಣುವಂತೆ. ಎರಡನೇ ಮಾತನ್ನು ಹೇಳ್ತಾರೆ ನಮಗೆಲ್ಲ ತಿಳಿಯುವಂಗ. ಒಂಬೈನೂರು ವರ್ಷದ ಹಿಂದೆ ಹೇಳಿದ ಮಾತು ಅಂದೂ ಸತ್ಯ, ಇಂದೂ ಸತ್ಯ, ಜಗತ್ತು ಇರುವವರೆಗೂ ಈ ಮಾತು ಸತ್ಯವೇ ಸತ್ಯ. ನೋಡಿ, ಎರಡನೇ ಮಾತು ಹೇಳ್ತಾರೆ, ಬಹಳ ಅಪರೂಪದ ಮಾತು. ಮೊದಲನೇ ಮಾತು ಹುಳಿ ಬಿಡಿದು ಘೃತವ ಕಾಣುವಂತೆ, ಎರಡನೆಯ ಮಾತು ಅಕ್ಷರ ಬಿಡಿದು ವಿದ್ಯೆಯ ನರಿವಂತೆ. ನಮ್ಮ ಮಗುವನ್ನ ಶಾಲೆ ಕಳಿಸಿವಿ ನಾವು. ನೋಡಿ, ಶಿಶುವಿಹಾರಕ್ಕೆ ನಮ್ಮ ಮಗು ಹೋಗ್ತದೆ, ಎಲ್ ಕೆ ಜಿ ಹೋಗ್ತದೆ, ಯು ಕೆ ಜಿ ಹೋಗ್ತದೆ, ಮೊದಲನೇ ವರ್ಷ ಹೋಗ್ತದೆ. ಅಲ್ಲಿ ಪ್ರಾರಂಭವಾಯಿತು ಅಕ್ಷರದ ಕಲಿಕೆ. ಅದು ಅ ಅಂತ ಬರೀತದೆ, ಆ ಅಂತ ಬರೀತದೆ. ಈ ಅಕ್ಷರವನ್ನ ಕಲಿಯುವಂತ ಉದ್ದೇಶ ಏನು ಅಂದ್ರ, ಅಕ್ಷರವನ್ನ ತೀಡ್ತಾ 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 ಅಕ್ಷರ ಜ್ಞಾನವನ್ನ ಮಾಡಿಕೊಂಡು ವಿದ್ಯೆಯನ್ನ ಸಂಪಾದನೆ ಮಾಡಿಕೊಳ್ಳೋದೇ ಗುರಿ, ಬೇರೆ ಏನೂ ಅಲ್ಲ. ಎಲ್ ಕೆ ಜಿ ಇದ್ದಾಗ ಅ ತೀಡೋದನ್ನ ಯೂನಿವರ್ಸಿಟಿ ಪಿ ಜಿಗೆ ಹೋದ್ಮೇಲೆ ಅದನ್ನ ತಿಡ್ಕೋತ ಕೂತ್ರೆ ಹಂಗ? ಅಲ್ಲಿ ತೀಡೋದ ಬೇರೆ, ಇಲ್ಲಿ ತೀಡಿದ್ದ ಬೇರೆ. ಇದೇನು ಗಟ್ಟಿ ಮುಟ್ಟು ತೀಡೀವಿ, ನಿಮ್ಮನ್ನ ಪಿ ಜಿ ತನ ಕರ್ಕೊಂಡು ಹೋಗ್ತದೆ. ಇದು ಸರಿಯಾಗಿ ತೀಡ್ಲಿಲ್ಲ ಅಂದ್ರ ಅಲ್ಲಿ ತನ ಅದು ಕರ್ಕೊಂಡು ಹೋಗಲ್ಲ. ಏನು ಬಸವಣ್ಣನವರು ಒಂದು ಸಾಲಿನೊಳಗೆ ಎಷ್ಟು ಚಂದ ಹೇಳ್ತಾರ, ಅಕ್ಷರ ಬಿಡಿದು ವಿದ್ಯೆಯನ್ನು ಅರಿವಂತೆ, ಆ ವಿದ್ಯೆಯನ್ನ ತಿಳಿಯುವಂತೆ. ಮುಂದಿನ ಮಾತೇಟು ಚಲೋ ಅದ, ಅನ್ನವ ಭೋಗಿಸಿ ಚೈತನ್ಯವ ಕೊಂಬಂತೆ. ಬಹಳ ಜನರಿಗೆ ಗೊತ್ತೇ ಇಲ್ಲ ಜಗತ್ತಿನೊಳಗೆ. ಯಾಕೆ ಊಟ ಮಾಡ್ತೀವಿ ಅಂತ ಕೇಳಿದ್ರೆ ಬಹಳ ಮಂದಿಗೆ ಹೇಳಾಕ ಬರಂಗಿಲ್ಲ. ಏನಾರಿ ಎಲ್ಲಾರು ಉಣ್ತಾರ, ನಮಗೂ ತಾಟ ಹಚ್ಚಿ ಕೊಡ್ತಾರ, ನಾವು ಉಣ್ತೀವಿ. ಒಟ್ಟು ಮೂರ್ ಹೊತ್ತು ಕೊಟ್ರ ಮೂರೊತ್ತು ಹೊಡಿತೀವಿ, ನಾಲ್ಕು ಹೊತ್ತು ಕೊಟ್ರ ನಾಲ್ಕು ಹೊತ್ತು ಹೊಡಿತೀವಿ, ತಿರ್ಗಾ ಮುರುಗಾ ಕೊಟ್ರ ಮತ್ತೆ ಮತ್ತೆ ಹೊಡಿತೀವಿ. ಏನ್ರಿ, ಈಗ ಶುಗರ್ ಬಂದ ಮೇಲಂತೂ ನಮ್ಮ ಜನ ಎನಿ ಟೈಮ್ ಅದೊಂದ್ ರೀತಿ ಮಷಿನ್ ಆದಂಗ ಆಗ್ಯದ. ಗುಳು ಗುಳು ಹಾಕೇ ಹಾಕ್ತಾರ, ಹಾಕೇ ಹಾಕ್ತಾರ, ಹಾಕೇ ಹಾಕ್ತಾರ. ಹಾಕ್ಲಿಲ್ಲ ಅಂದ್ರೆ ಜೀವ ಹೋಗುತ್ತನ್ನೋ ಭಯ ಅದ. ಹಾಕೇ ಹಾಕೋದು, ತಿನ್ನೋದೇ ತಿನ್ನೋದು, ತಿನ್ನೋದೇ ತಿನ್ನೋದು, ತಿನ್ನೋದು.
ಹಾಗಾಗಿ ಊಟ ಇದು ಎದಕ್ಕೆ ಅನ್ನುವುದನ್ನು ಬಸವಣ್ಣನವರು ಎಷ್ಟು ಚಂದ ಹೇಳ್ತಾರಂದ್ರ, ಅನ್ನವ ಭೋಗಿಸಿ ಚೈತನ್ಯವ ಕೊಂಬಂತೆ. ನಮ್ಮ ಎನರ್ಜಿಗಾಗಿ ಅನ್ನತೋ ಪ್ರಾಣ ಪ್ರಾಣತೋ ಪರಾಕ್ರಮ. ಊಟ ಯಾಕೆ ಮಾಡಬೇಕು ಅಂದ್ರೆ ಈ ಆರೋಗ್ಯ ವೃದ್ಧಿಯಾಗಿ ಅನ್ನದ ಮೂಲಕ ಈ ದೇಹ ಚಟುವಟಿಕೆಯಿಂದ ಕೂಡ್ತದ, ಕೆಲಸ ಮಾಡ್ತದ. ಅದಕ್ಕಾಗಿ ಇದಕ್ಕೆ ಅನ್ನ ಹಾಕೋದು, ತನುವಿಗೆ ಅನ್ನ, ಇದಕ್ಕ ಅನ್ನ ಹಾಕ್ಲೇಬೇಕು. ಆದ್ರೆ ಹಿತವಾಗಿ ಮಿತವಾಗಿ ಋತುವರಿತ ಹಾಕ್ಬೇಕು. ಅನ್ನವ ಭೋಗಿಸಿ ಚೈತನ್ಯವ ಕೊಂಬಂತೆ. ಈ ಮೂರು ಮಾತನ್ನ ಹೇಳಿರುವಂತ ಬಸವಣ್ಣನವರು ಹೇಳ್ತಾರೆ, ಪ್ರಭುದೇವ, ಇಲ್ಲಿರುವ ನಮ್ಮ ಶರಣರು ಸತಿಪತಿಗಳು ಒಂದಾಗಿ ಭಕ್ತಿಯನ್ನೇನು ಮಾಡ್ತಾರ, ಇವರು ಸತಿ ಬಿಡಿದು ನಿರ್ವಾಣ ಸತಿಯನ್ನ ಕಾಣುವ ಸಲುವಾಗಿ ಸಂಸಾರ ಧರ್ಮವನ್ನ ಪವಿತ್ರವಾಗಿ ಬಳಸಿಕೊಂಡು ಸೃಷ್ಟಿಕರ್ತನಾಗಿರುವಂತ ಪರಮಾತ್ಮನ ಪಾದವನ್ನ ಸೇರುವ ಸಲುವಾಗಿ ಸಂಸಾರವನ್ನ ಸುಯೋಗವಾಗಿ, ಸಂಸಾರವನ್ನ ಧರ್ಮವಾಗಿ, ಸಂಸಾರವನ್ನ ಪವಿತ್ರವಾಗಿ ಧನ್ಯೋ ಗೃಹಸ್ಥಾಶ್ರಮ ಅನ್ನುವಂಥ ತತ್ವಕ್ಕೆ ಸಾಕ್ಷಿಯಾಗಿ ಬದುಕುವ ಸಲುವಾಗಿನೇ ಇದನ್ನ ಇವರು ಪಡ್ಕೊಂಡಾರಂತ ಬಸವಣ್ಣನವರು ಪರಿಚಯ ಮಾಡಿಕೊಟ್ರು.